ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ ಪಟ್ಟದ ಆಟದ ಫೈಟ್. ಹೈಕಮಾಂಡ್ ಅಂಗಳದಲ್ಲಿ ಅಧಿಕಾರ ಹಂಚಿಕೆಯ ಸಮರ ಆಗ್ತಾ ಇದೆ. ಸಿಎಂ ಮತ್ತು ಡಿಸಿಎಂ ಬಣದ ನಡುವೆ ಕಿತ್ತಾಟಕ್ಕೆ ರಾಹುಲ್ ಬ್ರೇಕ್ ಅನ್ನ ಹಾಕ್ತಾರ? ಇತ್ಯರ್ಥ ಆಗುತ್ತಾ ಅಧಿಕಾರ ಹಂಚಿಕೆ ವಿಚಾರ? ಹೈಕಮಾಂಡ್ ಅಂಗಳದಲ್ಲಿ ಅಧಿಕಾರ ಹಂಚಿಕೆಯ ಸಮರ ಆಗ್ತಾ ಇದೆ. ಸಿಎಂ ಮತ್ತು ಡಿಸಿಎಂ ಬಣದ ಕಿತ್ತಾಟಕ್ಕೆ ರಾಹುಲ್ ಬ್ರೇಕ್ ಹಾಕ್ತಾರ? ಇತ್ಯರ್ಥ ಆಗುತ್ತಾ ಅಧಿಕಾರ ಹಂಚಿಕೆಯ ವಿಚಾರ? ರಾಹುಲ್ ಕೈ ಸೇರಿದೆ ರಾಜ್ಯ ಕೈ ನಾಯಕರ ಅಭಿಪ್ರಾಯ. ರಾಜ್ಯದ ವಿದ್ಯಮಾನಗಳ ಬಗ್ಗೆ ವರದಿಯನ್ನ ಪಡೆದಿದ್ದಾರೆ ರಾಹುಲ್. ಹಾಗಾದ್ರೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪುತ್ತಾ ರಾಜ್ಯ ರಾಜಕೀಯದ ಪಟ್ಟದ ಆಟ? ಈಗ ನೋಡಿದ್ರೆ ಕೈನಲ್ಲಿ ಕುರ್ಚಿ ಕಿತ್ತಾಟ ಆಗ್ತಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಬೆಂಗಳೂರಿಗೆ ಬಂದ್ರು, ಈಗ ಡೆಲ್ಲಿಗೆ ವಾಪಸ್ ಆಗಿದ್ದಾರೆ. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೈ ನಾಯಕರ ಅಭಿಪ್ರಾಯವನ್ನು ಕೂಡ ರಾಹುಲ್ ಗಾಂಧಿ ಅವರಿಗೆ ತಿಳಿಸಿರ್ತಾರೆ. ಈಗ ರಾಹುಲ್ ಗಾಂಧಿ ಅವರು ಮಧ್ಯ ಪ್ರವೇಶವನ್ನ ಮಾಡ್ತಾರ? ಸಿಎಂ ಮತ್ತು ಡಿಸಿಎಂ ನಡುವೆ ನಡೀತಿರುವಂತಹ ಕೋಲ್ಡ್ ವಾರ್ಗೆ ಬ್ರೇಕ್ ಅನ್ನು ಹಾಕ್ತಾರ? ಇತ್ಯರ್ಥ ಆಗುತ್ತಾ ಅಧಿಕಾರ ಹಂಚಿಕೆಯ ಕಾರ್ಯ ಅನ್ನೋದು ಕೂಡ ಕಾದ್ ನೋಡ್ಬೇಕಿದೆ. ಯಾರ ಮುಡಿಗೇರಲಿದೆ ಸಿಎಂ ಪಟ್ಟ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ. ಈಗ ರಾಜ್ಯದ ಜನತೆಗೆ ಇರುವಂತ ಪ್ರಶ್ನೆ ಅದೊಂದೇ, ಯಾರು ಮುಂದಿನ ಸಿಎಂ? ಅಥವಾ ಸಿದ್ದರಾಮಯ್ಯನವರೇ ಮುಂದುವರಿತಾರ ಅಥವಾ ಡಿಕೆಶಿ ಅವರು ಸಿಎಂ ಆಗಿ ಮುಂದುವರಿತಾರ ಎನ್ನುವುದೇ ದೊಡ್ಡ ಪ್ರಶ್ನೆಯಾಗಿದೆ. ಹಾಗಾದ್ರೆ ಹೈಕಮಾಂಡ್ ಅಂಗಳದಲ್ಲಿ ಈಗ ಅಧಿಕಾರ ಹಂಚಿಕೆ ಸಮರ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಮಧ್ಯ ಪ್ರವೇಶವನ್ನ ಮಾಡ್ತಾರ, ಇಬ್ಬರ ನಡುವೆ ಕಿತ್ತಾಟಕ್ಕೆ ಬ್ರೇಕ್ ಹಾಕ್ತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಿದೆ. ಈಗ ಇತ್ಯರ್ಥ ಆಗುತ್ತಾ ಅಧಿಕಾರ ಹಂಚಿಕೆ ವಿಚಾರ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಆಗಿದೆ. ಒಂದು ಕಡೆ ಡಿಸಿಎಂ ಬಣದವರು ಕೂಡ ಡೆಲ್ಲಿಗೆ ಹೋಗಿ ಬಂದ್ರು, ಅಲ್ಲೂ ಕೂಡ ರಾಜಕೀಯ ನಾಯಕರನ್ನ ಭೇಟಿಯಾದ್ರು. ಎರಡು ಬಾರಿ ಡೆಲ್ಲಿಗೆ ಹೋಗಿ ಬಂದ್ರು. ಸಿಎಂ ಸಿದ್ದರಾಮಯ್ಯನವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿಗೆ ಬಂದಾಗ ಅವರನ್ನು ಕೂಡ ಮೀಟ್ ಮಾಡಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ಇಬ್ರು ಕೂಡ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಇಲ್ಲ, ನಾನು ಮುಂದುವರಿಬೇಕು ಅನ್ನುವಂಥ ಹೋರಾಟದಲ್ಲಿದ್ದಾರೆ. ಡಿಸಿಎಂ ಇಲ್ಲ, ನಾನು ಕೂಡ ಸಿಎಂ ಆಗ್ಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿದ್ದೇನೆ ಅಂತ ಹೇಳಿ ಕೂಡ ಅವರು ಇಂಡೈರೆಕ್ಟ್ ಆಗಿ ಕೂಡ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಅವರು ನಿನ್ನೆ ಕೊಟ್ಟಿರುವಂತಹ ಹೇಳಿಕೆ ಪ್ರಕಾರ ನಾನು ಎಲ್ಲೂ ಕೂಡ ಸಿಎಂ ಆಗುವಂತಹ ಬಯಕೆಯನ್ನ, ನಿರೀಕ್ಷೆಯನ್ನ ಎಲ್ಲೂ ಕೂಡ ಹೇಳಿಲ್ಲ ಅಂತ ಒಂದು ಮಾತನ್ನು ಕೂಡ ಡಿಸಿಎಂ ಡಿಕೆಶಿ ಅವರು ಹೇಳ್ತಾರೆ. ಆದ್ರೂ ಡೈರೆಕ್ಟ್ ಆಗಿ ಅವರು ಸಿಎಂ ಆಗುವಂತಹ ಬಯಕವನ್ನ ಹೇಳ್ದೇ ಇದ್ರೂ ಕೂಡ ಇಂಡೈರೆಕ್ಟ್ ಆಗಿ ಏನು ಮಾಡಬೇಕು, ಯಾವ ರಾಜಕೀಯ ನಾಯಕರನ್ನ ಭೇಟಿ ಮಾಡಿ ಮಾತನಾಡಬೇಕು, ಎಲ್ಲ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಬೆಂಗಳೂರಿಗೆ ಬಂದು ಡೆಲ್ಲಿಗೆ ವಾಪಸ್ ಆಗಿದ್ದಾರೆ. ಅವರು ಖಂಡಿತವಾಗ್ಲೂ ಕೂಡ ರಾಹುಲ್ ಗಾಂಧಿ ಅವರಿಗೆ ಕೈ ನಾಯಕರ ಅಭಿಪ್ರಾಯವನ್ನ ತಿಳಿಸಿರ್ತಾರೆ. ಈಗ ರಾಹುಲ್ ಗಾಂಧಿ ಅವರು ಮಧ್ಯ ಪ್ರವೇಶವನ್ನ ಮಾಡಿ ಏನು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಿದೆ. ಈಗ ಸಿಎಂ ಮತ್ತು ಡಿಸಿಎಂ ಬಣದ ಕಿತ್ತಾಟಕ್ಕೆ ರಾಹುಲ್ ಗಾಂಧಿ ಅವರು ಬ್ರೇಕ್ ಹಾಕ್ತಾರಾ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಆಗಿದೆ. ಖರ್ಗೆ, ಬಿಕೆ ಹರಿಪ್ರಸಾದ್, ಸುರ್ಜೇವಾಲಾ, ಕೆಸಿವಿ ಕೈ ಹಿರಿಯ ನಾಯಕರಿಂದ ಮಾಹಿತಿಯನ್ನ ಪಡೆದ ರಾಹುಲ್. ಪ್ರತ್ಯೇಕವಾಗಿ ಪಕ್ಷದ ನಾಯಕರಿಂದ ರಾಹುಲ್ಗೆ ವರದಿ ಸಲ್ಲಿಕೆ ಆಗಿದೆ. ನವೆಂಬರ್ ತಿಂಗಳಲ್ಲೇ ಕ್ರಾಂತಿಗೆ ಕ್ಲೈಮ್ಯಾಕ್ಸ್ ಫಿಕ್ಸ್. ಹಾಗಾದ್ರೆ ನವೆಂಬರ್ 29ರಂದು ದೆಹಲಿಗೆ ತೆರಳುವ ಸಿಎಂ ಮತ್ತು ಡಿಸಿಎಂ, ಡಿಕೆ ಸಿದ್ದು ಸಮ್ಮುಖದಲ್ಲಿ ಸಿಎಂ ಸ್ಥಾನ ಹಂಚಿಕೆಯ ಪ್ಲಾನ್.
ಇಬ್ಬರು ನಾಯಕರ ಮಧ್ಯೆ ಸಂಧಾನ ಮಾಡ್ತಾರ ಹಾಗಾದ್ರೆ ರಾಹುಲ್ ಗಾಂಧಿ ಅವರು? ಈಗ ರಾಹುಲ್ ಗಾಂಧಿ ಅವರಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲ ವಿಷಯಗಳನ್ನ, ಕೈ ನಾಯಕರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಇಬ್ರು ಕೂಡ ಸಿಎಂ ಮತ್ತು ಡಿಸಿಎಂ ಅವರು ಡೆಲ್ಲಿಗೂ ಕೂಡ ಹೋಗ್ತಾರೆ 29ಕ್ಕೆ. ಅಲ್ಲಿ ಕಾದ್ ನೋಡ್ಬೇಕಾಗಿದೆ, ಇಬ್ಬರ ಮಧ್ಯೆ ಸಂಧಾನವನ್ನ ಮಾಡ್ತಾರಾ ಅಥವಾ DKಶಿ ಅವರಿಗೆ ಬಿಟ್ಕೊಡುವಂತೆ ಏನಾದರೂ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವೊಲಿಸ್ತಾರಾ ಅಥವಾ ಯಾವ ವಿಚಾರವಾಗಿ ಮಾತನಾಡೋದಕ್ಕೆ ಹೋಗ್ತಾರೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಆಗಿದೆ. ಈಗ ಕ್ರಾಂತಿಗೆ ಕ್ಲೈಮ್ಯಾಕ್ಸ್ ಫಿಕ್ಸಾ ಅನ್ನುವಂಥ ದೊಡ್ಡ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಕೈ ಹಿರಿಯ ನಾಯಕರಿಂದ ಮಾಹಿತಿಯನ್ನ ಪಡೆದ ರಾಹುಲ್, ಪ್ರತ್ಯೇಕವಾಗಿ ಪಕ್ಷದ ನಾಯಕರಿಂದ ರಾಹುಲ್ಗೆ ವರದಿ ಕೂಡ ಸಲ್ಲಿಕೆಯಾಗಿದೆ. ನವೆಂಬರ್ ತಿಂಗಳಲ್ಲೇ ಕ್ರಾಂತಿಗೆ ಕ್ಲೈಮ್ಯಾಕ್ಸ್ ಫಿಕ್ಸ್ ಹಾಗಾದ್ರೆ ಡಿಕೆ ಸಿದ್ದು ಸಮ್ಮುಖದಲ್ಲಿ ಇಬ್ರು ಮಧ್ಯೆ ಕೂಡ ಫೈಟ್ ಆಗ್ತಾ ಇದೆ. ಇಬ್ರು ಕೂಡ ನವೆಂಬರ್ 29ರಂದು ಡೆಲ್ಲಿಗೆ ಹೋಗ್ತಾರೆ ಸಿಎಂ ಮತ್ತು ಡಿಸಿಎಂ. ಡಿಕೆ ಮತ್ತು ಸಿದ್ದು ಸಮ್ಮುಖದಲ್ಲಿ ಸಿಎಂ ಸ್ಥಾನ ಹಂಚಿಕೆಯ ಪ್ಲಾನ್. ಇಬ್ಬರು ನಾಯಕರ ಮಧ್ಯೆ ಸಂಧಾನವನ್ನ ಮಾಡುವಂತ ಕೆಲಸ ಮಾಡ್ತಾರೆ ಹಾಗಾದ್ರೆ ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರು. ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ ಪಟ್ಟದ ಆಟದ ಫೈಟ್. ಹೈಕಮಾಂಡ್ ಅಂಗಳದಲ್ಲಿ ಅಧಿಕಾರ ಹಂಚಿಕೆಯ ಸಮರ ಆಗ್ತಾ ಇದೆ. ಸಿಎಂ ಮತ್ತು ಡಿಸಿಎಂ ಬಣದ ಕಿತ್ತಾಟಕ್ಕೆ ರಾಹುಲ್ ಗಾಂಧಿ ಅವರು ಬ್ರೇಕ್ ಹಾಕ್ತಾರ? ಇಬ್ರು ಕೂಡ 29ನೇ ತಾರೀಕು ಡೆಲ್ಲಿಗೆ ಹೋಗ್ತಾರೆ. ಯಾವ ವಿಚಾರವಾಗಿ ಮಾತನಾಡೋದಕ್ಕೆ ಹೋಗ್ತಾ ಇದ್ದಾರೆ? ಇಲ್ಲಿರುವಂತಹ ಎಲ್ಲ ವರದಿಯನ್ನ, ಎಲ್ಲ ಅಭಿಪ್ರಾಯವನ್ನು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರಿಗೆ ತಿಳಿಸಿರ್ತಾರೆ. ಅದೇ ವಿಚಾರವಾಗಿ ಇಬ್ರ ಮಧ್ಯೆ ಸಂಧಾನ ಮಾಡುವಂತ ಕೆಲಸವನ್ನ ಮಾಡ್ತಾರ. ಇಬ್ಬರ ನಡುವೆ ಕೂಡ ಈಗ ಕೋಲ್ಡ್ ವಾರ್ ನಡೀತಾ ಇದೆ. ಈ ಕೋಲ್ಡ್ ವಾರ್ಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾರಾ ಅನ್ನೋದು ಕೂಡ ಕಾದ್ ನೋಡ್ಬೇಕಿದೆ. ನವೆಂಬರ್ 29ಕ್ಕೆ ಹೋಗಿ ಏನನ್ನ ಚರ್ಚೆ ಮಾಡ್ತಾರೆ, ಇವ್ರ ಜೊತೆ ಯಾರೆಲ್ಲ ಹೋಗ್ತಾರೆ, ಡಿಕೆ ಮತ್ತು ಸಿದ್ದು ಸಮ್ಮುಖದಲ್ಲಿ ಸಿಎಂ ಸ್ಥಾನ ಹಂಚಿಕೆ ಪ್ಲಾನ್ ಮುಕ್ತಾಯವಾಗುತ್ತಾ ಹಾಗಾದ್ರೆ?